ಶಾಲೆ ಮಾದರಿ ಶಾಲೆ, ಸುಂದರ ಕಟ್ಟಡ ಹೊಂದಿದ ಶಾಲೆ, ಉತ್ತಮ ವಾತಾವರಣದ ನಮ್ಮ ಶಾಲೆ.
ನಮ್ಮೂರ ಶಾಲೆ ಸರಕಾರಿ ಶಾಲೆ, ಹಲವು ಜನರ ಬಾಳಿಗೆ ದಾರಿದೀಪವಾದ ಶಾಲೆ, ಹೆಣ್ಣು ಗಂಡಿನ
ಸಮಾನತೆ ಸಹ ಶಿಕ್ಷಣ
ಶಿಕ್ಷಣ ಶಾಲೆ. ನಮ್ಮೂರ ಶಾಲೆ ಎಂದು ಮರೆಯದ ಶಾಲೆ. ನಮ್ಮೂರ
ಸರ್ಕಾರ ಶಾಲೆ ದೇಗುಲ. ಬನ್ನಿರಿ ಮಕ್ಕಳಿ, ಬನ್ನಿರಿ ಚಿನ್ನರೆ, ನಮ್ಮ ಶಾಲೆಯ ಅಂಗಳಕ್ಕೆ. ವಿಧ ವಿಧ ಆಟ ಪಾಠ ಇದು ನಲಿಯುವ
ನಮ್ಮಯ ಸುಂದರ ಮೈದಾನಕ್ಕೆ. ಗುರುಗಳ ಜೊತೆಯಲ್ಲಿ ಪಾಠ ಕಲಿಯಿರಿ, ನೀತಿಯ ಮಾರ್ಗವು ಅನುಭವತೆ. ಕಲಿಯುವ ವಯಸ್ಸು ಆಲಯಸು ಸಲ್ಲದು ಮುಂದಿನ ಸುಂದರ ಜೀವನಕ್ಕೆ. ಗೆಳೆಯರ ಜೊತೆಯಲ್ಲಿ ಹಾಡುತ್ತ ಕುಣಿಯುತ್ತ ನಮ್ಮಯ ಸರಸ್ವತಿ ಸದನದಲ್ಲಿ.
ಶಾಲೆ ದೇಗುಲ ಅರಿವಿನ ಆಲಯ, ಬನ್ನಿರಿ ದ- ಜ್ಞಾನದ ಮುಂದಿನಕ್ಕೆ. ಗೆಳೆಯರ ಜೊತೆಯಲ್ಲಿ ಸರಸರ ನಾಡುತ್ತ ಪ್ರೀತಿಯ ಸದನ ವಿ- ವಿ- ಸವಿನಲಿ ಜ್ಞಾನದ ಮುಂದಿನ ಮುನ್ ಪ್ರೀತಿಯ ಹಂದರ ಕಲಿಕೆ ಸುಂದರ ಈ ಸೌ.